ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸೊ ಈಗ ಸರ್ಕಾರ ನೌಕರಿ ಆಕಾಂಕ್ಷಿಗಳಿಗೆ ಸಿಹಿ ಸುದ್ದಿಯನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನೇಮಕಗಳಿಗೆ ಮರುಚಾಲನೆ, ವಯೋಮಿತಿಯು ಸಡಿಲಿಕೆ. ಅಂದರೆ ಗೌರ್ಮೆಂಟಿಂದ ಒಂದು ನೋಟಿಸ್ ಬಂದಿದೆ. ಏನಪ್ಪ ಅಂತ ಬಂದರೆ, ಈ ಒಂದು ನೇಮಕಾತಿಯ ಏಜ್ ಬಾರ್, ಯಾರಿಗೆಲ್ಲ ಏಜ್ ಬಾರ್ ಆಗಿರುತ್ತೆ, ಸೊ ಅವ್ರಿಗೆಲ್ಲ ಒಂದು ವಯೋಮಿತಿಯನ್ನು ಸಡಿಲಿಕೆ ಮಾಡುವಂಥ ಒಂದು ಅವಕಾಶ ಕೊಟ್ಟಿದ್ದಾರೆ. ಸೊ ಏನಂತ ನೋಡ್ತಾ ಹೋದರೆ, ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನ್ ದಾಸ್ ಅವರ ಆಯೋಗದಿಂದ ಪರಿಶಿಷ್ಟ ಜಾತಿಗಳಿಗೆ ಒಳ ಮೀಸಲಾತಿ ನೀಡಿ ಪರಿಷ್ಕರಿಸಿರುವ ಹಿನ್ನೆಲೆಯಲ್ಲಿ ಈ ಹಿಂದೆ 2024 ಅಕ್ಟೋಬರ್ 28ರಂದು ಹೊರಡಿಸಲಾಗಿದ್ದ ಆದೇಶದ ಪ್ರಕಾರ ಎಲ್ಲ ನೇಮಕಾತಿ ಪ್ರಕ್ರಿಯೆಗಳನ್ನು ತಡೆಹಿಡಿಯಲಾಗಿತ್ತು. ಸೊ ಇದು ನಿಮಗೂ ಗೊತ್ತು ಫ್ರೆಂಡ್ಸ್, 2024ರ ಅಕ್ಟೋಬರ್ 28ರಿಂದ ಯಾವುದೇ ನೇಮಕಾತಿಗಳು ಒಳಗೆ ಬಂದಿಲ್ಲ. ಸೊ ಏನಕ್ಕೆ ಅಂದರೆ ಇದು ಒಳ ಮೀಸಲಾತಿ ಪ್ರಕಾರದಿಂದ. ಸೊ ಇದು ಗೌರ್ಮೆಂಟಿಂದ ಬಂದಿರತಕ್ಕಂಥ ನೋಟಿಸ್ ಆಗಿರುತ್ತೆ. ಸೊ ಇದ್ರ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿ ನೋಡ್ತಾ ಹೋಗೋಣ. ಇದು ಏಜ್ ರಿಲ್ಯಾಕ್ಸೇಷನ್ ಮಾಹಿತಿನೇ ಆಗಿರುತ್ತೆ. ಸೊ ರಾಜ್ಯದ ಲಕ್ಷಾಂತರ ಸರ್ಕಾರಿ ಉದ್ಯೋಗಾಕಾಂಕ್ಷಿಗಳಿಗೆ ಕರ್ನಾಟಕ ಸರ್ಕಾರವು ಅವಳಿ ಸಿಹಿ ಸುದ್ದಿಯನ್ನು ನೀಡಿರ್ತಕ್ಕಂಥದ್ದು. ಈ ಹಿಂದೆ ತಡೆಹಿಡಿಯಲಾಗಿದ್ದ ನೇಮಕಾತಿ ಪ್ರಕ್ರಿಯೆಗಳಿಗೆ ಮರುಚಾಲನೆ ನೀಡಲು ನಿರ್ಧರಿಸಿರುವ ಸರ್ಕಾರ ಇದರೊಂದಿಗೆ ನೇರ ನೇಮಕಾತಿ ಗರಿಷ್ಠ ವಯೋಮಿತಿಯನ್ನು ಒಂದು ಬಾರಿಯ ಕ್ರಮವಾಗಿ 2 ವರ್ಷಗಳಷ್ಟು ಸಡಿಲಿಕೆ ಮಾಡಿ ಮಹತ್ವದ ಆದೇಶವನ್ನು ಹೊರಡಿಸಿರ್ತಕ್ಕಂಥದ್ದು. ಸೊ ನೋಡಿ ಫ್ರೆಂಡ್ಸ್, ಇದು ಒಂದು ಬಾರಿ ಅವಕಾಶನ ಕಲ್ಪಿಸಿರ್ತಕ್ಕಂಥದ್ದು, ಆದರೆ 2 ವರ್ಷ. ಸೊ 2 ವರ್ಷಗಳ ತನಕ ಇದು ಅಪ್ಲೈ ಆಗ್ತಾ ಹೋಗುತ್ತೆ. ಏಜ್ ರಿಲ್ಯಾಕ್ಸೇಷನ್ ಏನು ಕೊಟ್ಟಿದ್ದಾರೆ ಅದು 2 ವರ್ಷಗಳ ತನಕ ಇದು ಅಪ್ಲೈ ಆಗ್ತಾ ಹೋಗುತ್ತಂತೆ. ನೆಕ್ಸ್ಟು ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನ್ ದಾಸ್ ಅವರ ಆಯೋಗದಿಂದ ಪರಿಶಿಷ್ಟ ಜಾತಿಗಳಿಗೆ ಒಳ ಮೀಸಲಾತಿ ನೀಡಿ ಪರಿಷ್ಕರಿಸಿರುವ ಹಿನ್ನೆಲೆಯಲ್ಲಿ ಈ ಹಿಂದೆ 2024 ಅಕ್ಟೋಬರ್ 28ರಂದು ಹೊರಡಿಸಲಾಗಿದ್ದ ಆದೇಶದ ಪ್ರಕಾರ ಎಲ್ಲ ನೇಮಕಾತಿ ಪ್ರಕ್ರಿಯೆಗಳನ್ನು ತಡೆಹಿಡಿಯಲಾಗಿತ್ತು. ಇದೀಗ ಪರಿಷ್ಕೃತ ಮೀಸಲಾತಿ ನೀತಿಯನ್ನು ಅಳವಡಿಸಿ ಸ್ಥಗಿತಗೊಂಡಿದ್ದ ನೇಮಕಾತಿ ಪ್ರಕ್ರಿಯೆಗಳಿಗೆ ಶೀಘ್ರದಲ್ಲೇ ಮರುಚಾಲನೆ ನೀಡಲು ಸರ್ಕಾರ ನಿರ್ಧರಿಸಿದೆ. ಸೊ ಇದರಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ ಫ್ರೆಂಡ್ಸ್, ಯಾವುದೆಲ್ಲ ನೇಮಕಾತಿಗಳು ಸ್ಟಾಪ್ ಆಗಿದೋ, ಅಂದರೆ ಒಳ ಮೀಸಲಾತಿ ಬರೋಕ್ಕೆ ಮುಂಚೆ ಯಾವೆಲ್ಲ ನೇಮಕಾತಿಗಳು ಕರಿಬೇಕಾಗಿತ್ತು, ಅದು ಒಳ ಮೀಸಲಾತಿಯಿಂದ ಅದು ಸ್ಟಾಪ್ ಆಗಿತ್ತು. ಸೊ ಅದು ಈಗ ನೆಕ್ಸ್ಟ್ ಕಂಟಿನ್ಯೂ ಆಗುತ್ತೆ ಅಂತ ಹೇಳ್ತಾ ಹೋಗಿದ್ದಾರೆ. ನೆಕ್ಸ್ಟ್ ಪರಿಷ್ಕೃತ ಮೀಸಲಾತಿ ನೀತಿಯ ಪ್ರಕಾರ ಪರಿಶಿಷ್ಟ ಜಾತಿಯ 101 ಜಾತಿಗಳನ್ನು ಒಳಗೊಂಡಿದ್ದು ಪ್ರವರ್ಗ ಎಗೆ 6%ರಷ್ಟು ಮೀಸಲಾತಿ, ಪ್ರವರ್ಗ ಬಿಗೆ 6%ರಷ್ಟು ಮೀಸಲಾತಿ ಹಾಗೂ ಪ್ರವರ್ಗ ಸಿಗೆ 5ರಷ್ಟು ಮೀಸಲಾತಿಯನ್ನು ಕೊಡಲಾಗಿದೆ. ಸೊ ಇದು ರಿಸರ್ವೇಷನ್ ಬಗ್ಗೆ ಹೇಳಿದ್ದಾರೆ, ಯಾವ್ಯಾವ ಪ್ರವರ್ಗದವ್ರಿಗೆ ಎಷ್ಟೆಷ್ಟು ರಿಸರ್ವೇಷನ್ ಕೊಡಬೇಕು ಅಂತ ಹೇಳಿದ್ದಾರೆ. ಸೊ ಇದು ವೆರಿ ಇಂಪಾರ್ಟೆಂಟ್. ಈಗ ವಯೋಮಿತಿ ಸಡಲಿಕೆಯ ವಿವರ ನೋಡ್ತಾ ಹೋಗೋದಾದರೆ, ಸೆಪ್ಟೆಂಬರ್ 6ರಂದು ಹೊರಡಿಸಿದ ಸರ್ಕಾರದ ಆದೇಶದ ಪ್ರಕಾರ ರಾಜ್ಯ ಸಿವಿಲ್ ಸೇವೆಗಳಿಗೆ ಅಂದರೆ ಗ್ರೂಪ್ ಬಿ ಮತ್ತು ಗ್ರೂಪ್ ಸಿ ಹುದ್ದೆಗಳ ನೇರ ನೇಮಕಾತಿಯಲ್ಲಿ ಎಲ್ಲ ವರ್ಗದ ಅಭ್ಯರ್ಥಿಗಳಿಗೆ ಗರಿಷ್ಠ ವಯೋಮಿತಿಯನ್ನು 2 ವರ್ಷಗಳ ಕಾಲ ಸಡಲಿಕೆ ನೀಡಲಾಗಿದೆ. ಅಂದರೆ ಎಕ್ಸಾಂಪಲ್, ಈಗ ನಿಮಗೆ 2025 ಅಂದರೆ 2027ರ ತನಕ ನಿಮಗೆ ಏಜ್ ರಿಲ್ಯಾಕ್ಸೇಷನ್ ಅಪ್ಲೈ ಆಗುತ್ತೆ. ಸೊ 2028ರಲ್ಲಿ ಏನು ಬರುತ್ತೆ ನೋಟಿಫಿಕೇಷನ್ನು ಗೌರ್ಮೆಂಟ್ದು, ಆವಾಗ ನಿಮಗೆ ಅಪ್ಲೈ ಆಗಲ್ಲ. 2 ವರ್ಷಗಳ ತನಕ ಇವರು ಸಡಿಲಿಕೆ ಮಾಡಿರ್ತಕ್ಕಂಥದ್ದು. ಈ ಆದೇಶವು ಶನಿವಾರದಿಂದ ಹಿಡಿದು 2027ರ ಡಿಸೆಂಬರ್ 31ರ ಒಳಗೆ ಹೊರಡಿಸಲಾಗುವ ನೇಮಕಾತಿ ಅಧಿಸೂಚನೆಗಳು ಮಾತ್ರ ಅನ್ವಯಿಸಲಾಗಿದೆ. ಸೊ ನೋಡಿ ಫ್ರೆಂಡ್ಸ್, ಆವಾಗಲೇ ಹೇಳಿದ್ನಲ್ಲ, 2027 ಡಿಸೆಂಬರ್ 31ರ ತನಕ ಈ ಒಂದು ಒಳ ಏನಿದೆ ನೇಮಕಾತಿ ಇದು ಅನ್ವಯವಾಗಲಿದೆ. ಸೊ ಇದು ಒಂದು ಬಾರಿಯ ವಿಶೇಷ ಕ್ರಮವಾಗಿದ್ದು, ಕೋವಿಡ್ ಹಾಗೂ ಇತರ ಕಾರಣಗಳಿಂದ ವಯೋಮಿತಿ ಮೀರುತ್ತಿದ್ದ ಅನೇಕ ಅಭ್ಯರ್ಥಿಗಳಿಗೆ ಮತ್ತೊಂದು ಅವಕಾಶವನ್ನು ಕಲ್ಪಿಸಿಕೊಡ್ತಕ್ಕಂಥದ್ದು. ಸೊ ಯಾರೆಲ್ಲ ಕೋವಿಡ್-19ಇಂದ ನೋಟಿಫಿಕೇಷನ್ ಆಗದೆ ಮತ್ತು ಒಳ ಮೀಸಲಾತಿ ಜಾರಿಗೊಂಡು ನೋಟಿಫಿಕೇಷನ್ ಆಗದೆ ಇದಕ್ಕೆ ವೆಯ್ಟ್ ಮಾಡಿ ತುಂಬ ಏಜ್ ಬಾರಾಗಿದೆ. ಸೊ ಅವ್ರಿಗೆ ಇದು ಒಂದೇ ಒಂದು ಅವಕಾಶ ಕೊಟ್ಟಿರ್ತಕ್ಕಂಥದ್ದು ಫ್ರೆಂಡ್ಸ್. ಇದು ಬರೀ 2 ವರ್ಷಕ್ಕೆ ಮಾತ್ರ ಮುಂದಕ್ಕೆ ಹೋಗುತ್ತೆ ಅಷ್ಟೇ. ಸೊ 2 ವರ್ಷದ ನಂತರ ಏನೇ ನೋಟಿಫಿಕೇಷನ್ ಬಂದರೂ ಅದು ಏಜ್ ಬಾರ್ಗೆ ಕನ್ಸಿಡರ್ ಆಗಲ್ಲ. ಸೊ ದಯವಿಟ್ಟು ಈ 2 ವರ್ಷದಲ್ಲಿ ಏನು ನೋಟಿಫಿಕೇಷನ್ ಆಗುತ್ತೆ ಎಲ್ಲದಕ್ಕೂ ಅಪ್ಲೈ ಮಾಡಿ. ಮತ್ತು ಅಪ್ಲೈ ಮಾಡೋದೊಂದೇ ಅಲ್ಲ, ಇದು ಕಾಂಪಿಟೇಟಿವ್ ತುಂಬ ಜಾಸ್ತಿ ಇರೋದ್ರಿಂದ ಸೊ ಎಲ್ಲರೂ ಕೂಡ ನೀವು ಪ್ರಿಪೇರ್ ಮಾಡಲೇಬೇಕಾಗುತ್ತೆ ಮತ್ತು ಸ್ಟ್ರಗಲ್ ಕೊಡಲೇಬೇಕು. ಯಾಕೆಂದರೆ ನೀವು ಕಷ್ಟಪಟ್ಟರೆ ಕಾಂಪಿಟೇಟಿವ್ ಎಕ್ಸಾಮ್ ಫೇಸ್ ಮಾಡೋಕ್ಕಾಗೋದು. ದಿನದಿಂದ ದಿನ ಡಿಗ್ರಿ ಮುಗೀತಾ ಇರೋ ಜಾಸ್ತಿನೇ ಆಗ್ತಾಯಿದ್ದಾರೆ ಮತ್ತು ಕಾಂಪಿಟೇಷನ್ ಕೂಡ ತುಂಬ ಜಾಸ್ತಿ ಆಗ್ತಾಯಿದೆ, ಪೇಪರ್ ಕೂಡ ತುಂಬ ಟಫ್ ಆಗ್ತಾಯಿದೆ. ಬಟ್ ಅದಕ್ಕೆ ಹೆದರುವ ಅವಶ್ಯಕತೆ ಇಲ್ಲ. ನೀವು ಏನು ಓದಬೇಕು, ಎಷ್ಟು ಓದಬೇಕು ಅದನ್ನ ತಿಳ್ಕೊಂಡು ನೀವು ಕರೆಕ್ಟಾಗಿ ಓದಿದ್ದೇ ಆದರೆ ಈ ಸಲ ನೀವು ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಫೇಸ್ ಮಾಡ್ಬೋದು. ಇದೊಂದು ಅವಕಾಶ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾಕೆಂದರೆ ಇಷ್ಟೆಲ್ಲ ಆಗಿ ಕೊನೆಗೆ ಒಳ ಮೀಸಲಾತಿ ಜಾರಿಗೆ ಬಂದು ಈಗ ಕೊನೆಗೆ ನೇಮಕಾತಿ ಬರುವಂಥ ಒಂದು ಟೈಮ್ ಬಂದಿದೆ. ಸೊ ಇಷ್ಟು ದಿನ ನಮಗೆ ಜಾಬ್ ಕಾಲ್ ಮಾಡ್ತಾಯಿಲ್ಲ, ಅದು ಮಾಡ್ತಾಯಿಲ್ಲ ಅಂತ ರೀಸನ್ ಹೇಳ್ತಾಯಿದ್ವಿ. ಬಟ್ ಇನ್ಮೇಲೆ ಈ ರೀಸನ್ ಬರೋಕ್ಕೆ ಹೋಗ್ಬಾರ್ದು. ಸೊ ಏನೆಲ್ಲ ಪುಸ್ತಕಗಳಿದೆ, ಏನೆಲ್ಲ ಕರೆಂಟ್ ಅಫೇರ್ಸ್ ಇದೆ, ಏನೆಲ್ಲ ನಾಲೆಡ್ಜ್ ಇದೆ, ಅದನ್ನ ನೀವು ಗೇನ್ ಮಾಡಬೇಕಾಗುತ್ತೆ. ಸೊ ಇದನ್ನ ನೀವು ಚೆನ್ನಾಗಿ ಓದಿ ಎಲ್ಲರಿಗೂ ಎಕ್ಸಾಮ್ ಪಾಸ್ ಮಾಡೋ ಅವಕಾಶ ಸಿಗಲಿ ಅಂತ ಕೇಳ್ಕೊತಾ ಎಲ್ಲರಿಗೂ ಧನ್ಯವಾದ ಫ್ರೆಂಡ್ಸ್. ಹೆಚ್ಚಿನ ಮಾಹಿತಿಗಾಗಿ, ಇನ್ನೂ ಹಲವಾರು ಮುಂಬರುವ ಮಾಹಿತಿಗಳಿಗಾಗಿ ಈ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ಡೌಟ್ ಇದ್ದಲ್ಲಿ ಕಮೆಂಟ್ ಹಾಕಿ ಮತ್ತು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್.